ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರಂ ಪಾದಪಂಕಜಂ. ಎಲ್ಲರಿಗೂ ನಮಸ್ಕಾರ. ಇಂದು ವಿನಾಯಕನಿಗೆ ಸಂಬಂಧಿಸಿದ ಮತ್ತೊಂದು ಕಥೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ನಾನಿದ್ದೇನೆ. ಹಿಂದೆ ಗಿರಿಜೆಯ ಅನೇಕ ವರ್ಷಗಳ ತಪಸ್ಸಿಗೆ ಮೆಚ್ಚಿದ ಶಂಕರನು ಅವಳನ್ನು ಮದುವೆಯಾಗಲು ಒಪ್ಪಿಕೊಂಡನು. ಗಿರಿಜಾ ಕಲ್ಯಾಣದ ಸಿದ್ಧತೆಗಳು ಪೂರ್ಣಗೊಂಡವು. ಮದುವೆಯ ಮನೆಗೆ ಬ್ರಹ್ಮ, ವಿಷ್ಣು ಮೊದಲಾದಂತಹ ದೇವತೆಗಳು, ಸುಮನಸರು ಬಂದು ಸೇರಿದರು. ಅಂತಹ ಸಭೆಯಲ್ಲಿ ಗಜಮುಖನು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡುತ್ತಿದ್ದನು. ಕೆಲವೊಂದು ಬಾರಿ ಪಾರ್ವತಿಯ ಮುಂಭಾಗದಲ್ಲಿ ಕುಳಿತು ಬಹಳ ಆಕರ್ಷಿತನಾಗಿ ಕಂಡುಬರುತ್ತಿದ್ದನು. ಇದರಿಂದ ಚಕಿತನಾದಂತಹ ಬ್ರಹ್ಮನು ಗಿರಿಜೆಯನ್ನು ಕುರಿತು ಈ ಬಾಲಕನು ಯಾರು ಎಂಬುದಾಗಿ ಪ್ರಶ್ನಿಸಿದಾಗ ಆಕೆ ತನ್ನ ಮಗ ವಿಘ್ನ ನಿವಾರಕ ಸಕಲ ದೇವಮಾನ್ಯನೆಂದು ಉತ್ತರಿಸಿದಳು. ಬ್ರಹ್ಮದೇವನಿಗೆ ಅವಳ ಮಾತು ಸರಿಯೆನಿಸಿತು. ಅವನ ಅರ್ಹತೆಯನ್ನು ಒಪ್ಪಿಕೊಂಡರು. ಗಣಪತಿಯು ಶಿವನ ಪಾದಗಳಿಗೆ ಅಡ್ಡಬಿದ್ದನು. ಬ್ರಹ್ಮಾದಿ ದೇವರ್ಗಳು ಅವನ ವಿನಯಗುಣ ಹಿಡಿಸಿತು. ಮೂರು ಮೂರ್ತಿಗಳಿಂದಲೂ ಮೊದಲ ಪೂಜೆ ಇವನಿಗೆ ಸಲ್ಲುವಂತಾಗಲಿ, ವಿಘ್ನೇಶನೆಂಬ ಹೆಸರು ಇವನಿಗೆ ಬರಲಿ, ಅದಕ್ಕೆ ಸರಿಯಾಗಿ ಇವನು ಕರ್ತವ್ಯ ನಿರ್ವಹಿಸುವಂತಾಗಲಿ, ಇದಕ್ಕೆ ನಮ್ಮ ಸಹಮತವಿದೆ ಎಂಬುದಾಗಿ ಎಲ್ಲ ದೇವರುಗಳು ಅನುಗ್ರಹಿಸಿದರು. ಇದರಿಂದ ಪಾರ್ವತೀ ದೇವಿಗೆ ಬಹಳ ಸಂತೋಷವಾಯಿತು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದೇ ನಿಮ್ಮೊಂದಿಗೆ ಬರುತ್ತೇನೆ.